ಫ್ರೆಂಡ್ಸ್, ನೀವು ನೋಡ್ತಾ ಇದ್ರೆ ನಮ್ಮ SV Seva Tech YouTube ಚಾನಲ್ನ. ನಾನು ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಮತ್ತೆ ಎಲ್ಲರಿಗೂ ಕೂಡ ಹೊಸ ವ್ಯೂವರ್ಸ್ಗೂ ಕೂಡ ನಾನು ಈ ವಿಡಿಯೋದ ಮುಖಾಂತರ ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ನಾನು. ಈ ವಿಡಿಯೋದ ಉದ್ದೇಶ ಏನಪ್ಪಾ ಅಂದ್ರೆ, ನಾನು ಹೋದ ವಿಡಿಯೋದಲ್ಲಿ ಒಂದು ಅಸಂಘಟಿತ ಕಾರ್ಮಿಕರ ಒಂದು ಮೋಟಾರ್ ಕ್ಷೇಮಾಭಿವೃದ್ಧಿ ಹೊಸ ಅನ್ರೆಕಗ್ನೈಸ್ ವರ್ಕರ್ಸ್ ಬಗ್ಗೆ ಒಂದು ಮಾಹಿತಿಯನ್ನ ನಾನು ನಿಮ್ಗೆ ಹೋದ ವಿಡಿಯೋದಲ್ಲಿ ತಿಳಿಸಿದ್ದೆ. ಯಾರ್ಯಾರು ಬೆನಿಫಿಟ್ ಬರ್ತಾರೆ, ಹೇಗೆ ಸೌಲಭ್ಯಗಳನ್ನ ಪಡಿಬಹುದು, ಯಾವ್ಯಾವ್ದು ಅನ್ನೋದನ್ನ ನಾನು ಹೋದ ವಿಡಿಯೋದಲ್ಲಿ ನಿಮ್ಗೆ ತಿಳಿಸಿದ್ದೆ. ಆ ವಿಡಿಯೋದ ಬಗ್ಗೆ ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ. ಮುಂದಿನ ವಿಡಿಯೋದಲ್ಲಿ ನಾನು ಹೇಗೆ ರಿಜಿಸ್ಟರ್ ಮಾಡೋದನ್ನ ನಾನು ನಿಮ್ಗೆ ತಿಳಿಸ್ತೇನೆ ಅಂತ ಹೇಳಿದ್ದೆ. ಹಾಗೆ ಈ ವಿಡಿಯೋದಲ್ಲಿ ನಾನು ಹೇಗೆ ರಿಜಿಸ್ಟರ್ ನೋಂದಣಿ ಮಾಡೋದನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೀವೇನಾದ್ರೂ ನಮ್ಮ SV Seva Tech YouTube channel subscribe ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ ಈ ವಿಡಿಯೋದಲ್ಲಿ ನಾನು ಹೇಳಿದ ಹಾಗೆ ನಾನು ಹೇಗೆ ನೋಂದಣಿ ಮಾಡೋದು, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನ ಪ್ರತಿಯೊಂದು ಮಾಹಿತಿಯನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತೆ ಆ ವೆಬ್ಸೈಟ್ ನ ಒಂದು ಲಿಂಕ್ ಅನ್ನು ಕೂಡ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಲಿಂಕ್ ಅಲ್ಲಿ ಕೊಟ್ಟಿರ್ತೀನಿ, ಅಲ್ಲೋಗಿ ನೀವು ಚೆಕ್ ಮಾಡ್ಕೋಬಹುದು. ಹೇಗೆ ನೋಂದಣಿ ಮಾಡೋದನ್ನ ನಾನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ನಿಮ್ಗೆ ಎಲ್ಲಾ ಮಾಹಿತಿನೂ ದೊರೆಯುತ್ತೆ ಈ ವಿಡಿಯೋದಿಂದ. ಈ ವಿಡಿಯೋದಲ್ಲಿ ನಾವು ಎಲ್ಲಿ ಬರ್ಬೇಕಾಗುತ್ತೆ ಅಂದ್ರೆ, ನಾವು ಫಸ್ಟ್ ನಾವು ಗೂಗಲ್ ಹೋಗ್ಬಿಟ್ಟು ನಾನು ಓಪನ್ ಮಾಡಿ ಇಟ್ಟಿದ್ದೀನಿ. ನಾವು ksuwssb.karnataka.government.in ಅಂತ ಹೊಡೆದ್ರೆ ಅಂದ್ರೆ ನೀವು ಹೋಗಿ ಈ ರೀತಿ ಓಪನ್ ಆಗುತ್ತೆ. ksuwssb.karnataka.government.in ಅಂತ ಹೊಡೆದ್ರೆ ಈ ರೀತಿ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಈ ವೆಬ್ ಪೋರ್ಟಲ್ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಅಂತ. ಇದರಲ್ಲಿ ಹೊಸ ಎರಡು ಯೋಜನೆಗಳನ್ನ ಮಾಡಿದ್ದಾರೆ ಈ ವೆಬ್ಸೈಟ್ ಮುಖಾಂತರ. ಅದು ಎಲ್ಲಿ ಹೋಗ್ಬೇಕು ಏನೋದನ್ನ ನಾನು ನಿಮ್ಗೆ ತಿಳಿಸ್ತೀನಿ. ಇದು ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಗೂಗಲ್ಗೆ ಹೋಗ್ಬಿಟ್ಟು ಕಾರ್ಮಿಕರ ಸಹಾಯ ಹಸ್ತ ಅಥವಾ ಕರ್ನಾಟಕ ಅನ್ರೆಕಗ್ನೈಸ್ ವರ್ಕರ್ ಅಂತ ಹೊಡೆದ್ರು ಕೂಡ ಆ ವೆಬ್ಸೈಟ್ ಓಪನ್ ಆಗುತ್ತೆ. ಈ ರೀತಿ ವೆಬ್ಸೈಟ್ ಓಪನ್ ಆದ್ಮೇಲೆ ನಾವು ಕೆಳಗಡೆ ಬರ್ಬೇಕಾಗುತ್ತೆ. ಇಲ್ಲಿ ಆನ್ಲೈನ್ ಸೇವೆಗಳು ಅಂತ ಇಲ್ಲಿರುತ್ತೆ. ಈ ಆನ್ಲೈನ್ ಸೇವೆಗಳ ಮೇಲೆ ಬಂದಾಗ ನಾವು ಇಲ್ಲಿ ಕರ್ನಾಟಕ ರಾಜ್ಯ ಮೋಟಾರ್ ಸಾರಿಗೆ ಹಾಗೂ ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮತ್ತು ಕ್ಷೇಮಾಭಿವೃದ್ಧಿ ಮಂಡಳಿ ಅಂತ ಇರುತ್ತೆ. ಅದ್ರ ಮೇಲೆ ಟಿಕ್ ಮಾಡಿದಾಗ ಈ ರೀತಿ ನೋಂದಣಿ ಅಂತ ನಿಮ್ಗೆ ತೋರ್ಸುತ್ತೆ. ಈ ನೋಂದಣಿ ಮೇಲೆ ನಾವು ಟಿಕ್ ಮಾಡ್ಬೇಕಾಗುತ್ತೆ. ಈ ನೋಂದಣಿ ಮೇಲೆ ನಾವು ಟಿಕ್ ಮಾಡಿದಾಗ ಈ ರೀತಿ ನಮ್ಗೆ ಒಂದು ಕರ್ನಾಟಕ ಮೋಟಾರ್ ಸಾರಿಗೆ ಮತ್ತು ಇತರೆ ಸಂಬಂಧಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕಲ್ಯಾಣ ಮಂಡಳಿ ನೋಂದಣಿಗಾಗಿ ಅರ್ಜಿ ಅಂತೇಳಿ ಈ ರೀತಿ ಒಂದು ವೆಬ್ ಪೋರ್ಟಲ್ ನಿಮ್ ಮುಂದೆ ಓಪನ್ ಆಗುತ್ತೆ. ಈ ಓಪನ್ ಆದ್ಮೇಲೆ ನಾವಿಲ್ಲಿ ಅವರ ಮೊಬೈಲ್ ನಂಬರು ಮತ್ತೆ ಕ್ಯಾಪ್ಚರ್ ಕೋಡು ಹಾಕ್ಬಿಟ್ಟು ನಾವು ಸೆಂಡ್ OTP ಕೊಡ್ಬೇಕಾಗುತ್ತೆ. ಸೆಂಡ್ OTP ನ ಹಾಕ್ಬಿಟ್ಟು ನಾವ್ ಯಾವ ರೀತಿ ರಿಜಿಸ್ಟರ್ ಮಾಡೋದನ್ನ ನೋಡೋಣ ಬನ್ನಿ.
ಈಗ ಇಲ್ಲಿ OTP ಹಾಕೋಣ. ಇಲ್ಲಿ ಅಲ್ಲಿ ಮೊಬೈಲ್ ನಂಬರ್ ಮತ್ತೆ ಕ್ಯಾಪ್ಚರ್ ಕೊಡು, ಸೆಂಡ್ OTP ಕೊಟ್ಮೇಲೆ ಇಲ್ಲಿ OTP ಹಾಕ್ಬಿಟ್ಟು ಸಬ್ಮಿಟ್ ಕೊಡೋಣ. ಸಬ್ಮಿಟ್ ಮಾಡ್ಕೊಟ್ಮೇಲೆ ಈ ರೀತಿ ವೆಬ್ ಪೋರ್ಟಲ್ ಓಪನ್ ಆಗುತ್ತೆ. ಇಲ್ಲಿ ನಾವು ನೇಮ್ ಆಸ್ ಪರ್ ಆಧಾರ್ ಅದ್ರ ಮೇಲೆ ನಾವು ಏನ್ ಆಧಾರ್ ಕಾರ್ಡ್ ಅಲ್ಲಿ ಇರೋ ತರ ನಾವು ಇಲ್ಲಿ ಹೆಸರನ್ನ ಹಾಕ್ಬೇಕಾಗುತ್ತೆ. ಮತ್ತೆ ಅವರ ತಂದೆ ಹೆಸರನ್ನ ಇಲ್ಲಿ ಹಾಕ್ಬೇಕಾಗುತ್ತೆ. ಇಲ್ಲಿ ವೈವಾಹಿಕ ಸ್ಥಿತಿ, ಅವರ ಮದುವೆ ಆಗಿದಾರ ಅಲ್ವಾ ಅನ್ನೋದನ್ನ ನಾವು ಕೊಡ್ಬೇಕಾಗುತ್ತೆ. ಇಲ್ಲಿ ಅವರು ಕರ್ನಾಟಕ ಕಾಯಂ ವಾಸಿ ಅನ್ನೋದನ್ನ ಎಸ್ ಕೊಡ್ಬೇಕಾಗುತ್ತೆ. ನಾನು ಎಸ್ ಕೊಟ್ಟಿದ್ದೀನಿ. ಅವರ ಅಡ್ರೆಸ್ ಅನ್ನ ನಾವಿಲ್ಲಿ ಟೈಪ್ ಮಾಡ್ಬೇಕಾಗುತ್ತೆ. ಇಲ್ಲಿ ಇದು ತುಂಬಾ ಸುಲಭ ಇದೆ, ತುಂಬಾ ಏನು ಕಷ್ಟ ಇಲ್ಲ. ಹಾಗೆ ತುಂಬಾ ಈಸಿಯಾಗಿ ಈ ರಿಜಿಸ್ಟ್ರೇಷನ್ ಮಾಡಬಹುದು. ಇದರಲ್ಲಿ ಅವರ ಅಡ್ರೆಸ್ ಅನ್ನ ಫುಲ್ ಆಧಾರ್ ಅಲ್ಲಿ ಇರೋ ತರನೇ ನಾವೆಲ್ಲ ಅಡ್ರೆಸ್ ನ ಟೈಪ್ ಮಾಡ್ಬೇಕಾಗತ್ತೆ. ಟೈಪ್ ಮಾಡಿದ್ಮೇಲೆ ಫುಲ್ ಅಡ್ರೆಸ್ ನ ಟೈಪ್ ಮಾಡೋಣ. ಟೈಪ್ ಮಾಡಿದ್ಮೇಲೆ ಇಲ್ಲಿ ಅದು ಸ್ಟೇಟ್ ಅನ್ನ ಅದೇ ತಗೊಂಡಿರುತ್ತೆ. ಅದಾದ್ಮೇಲೆ ನಾವು ಈ ಜಿಲ್ಲೆಯನ್ನ ಆಯ್ಕೆ ಮಾಡ್ಬೇಕಾಗುತ್ತೆ, ಯಾವ ಜಿಲ್ಲೆ ಇದೆ ಅದನ್ನ ಇಲ್ಲಿ ಆಯ್ಕೆ ಮಾಡಿದ್ಮೇಲೆ ಅದಾದ್ಮೇಲೆ ತಾಲೂಕನ್ನ ಆಯ್ಕೆ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಪಿನ್ ಕೋಡ್ ನ ನಾವಿಲ್ಲಿ ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ವಿಳಾಸವು ಮೇಲಿನಂತೆ ಕರೆಂಟ್ ಮತ್ತೆ ಪ್ರೆಸೆಂಟ್ ಅಡ್ರೆಸ್ ಸೇಮ್ ಅನ್ನೋದಕ್ಕೆ ಇಲ್ಲಿ ನಾನು ಸೇಮ್ ಕೊಟ್ಟಿದ್ದೀನಿ, ನೀವು ಚೇಂಜಸ್ ಇದ್ರೆ ಚೇಂಜ್ ಮಾಡಿ. ಅದಾದ್ಮೇಲೆ ವಾರ್ಡ್ ನಂಬರ್ನ ಇಲ್ಲಿ ಹಾಕ್ಬೇಕಾಗುತ್ತೆ. ಹಾಕಿದ್ಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಮತ್ತೆ ಓಪನ್ ಆಗುತ್ತೆ. ಅವ್ರದ ಡೇಟ್ ಆಫ್ ಬರ್ತ್ ಅನ್ನ ಆಧಾರ್ ಅಲ್ಲಿರೋ ಹಾಗೆ ಡೇಟ್ ಆಫ್ ಬರ್ತ್ ನ ಹಾಕ್ಬೇಕಾಗುತ್ತೆ. ಇಲ್ಲಿ ಡೇಟ್ ಆಫ್ ಬರ್ತ್ ನ ನಾವು ಆಯ್ಕೆ ಮಾಡ್ಬೇಕಾಗುತ್ತೆ. ಇಲ್ಲಿ ಟೈಪ್ ಮಾಡಿದ್ರೆ ಬರೋದಿಲ್ಲ. ನಾವು ಇದ್ರ ಮೇಲೆ ಆ ಒಂದು ಕ್ಯಾಲೆಂಡರ್ ಕೊಟ್ಟಿರ್ತಾರಲ್ಲ ಅದ್ರ ಮೇಲೆ ಅಲ್ಲ ಟೈಪ್ ಮಾಡಿದ್ರು ನಡೆಯುತ್ತೆ, ಅಥವಾ ಕ್ಯಾಲೆಂಡರ್ ಅಲ್ಲಿ ಇದು ಹಾಕಿದ್ರು ಕೂಡ ನಡೆಯುತ್ತೆ. ನಾನಿಲ್ಲಿ ಟೈಪ್ ಮಾಡ್ತಾ ಇದ್ದೀನಿ, ಕ್ಯಾಲೆಂಡರ್ ಮೇಲೆ ಹಾಕಿದ್ರು ಬರುತ್ತೆ. ಅವರ ಏಜ್ ಅನ್ನ ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ಅವರ ಆಧಾರ್ ನಂಬರ್ನ ಇಲ್ಲಿ ಹಾಕ್ಬೇಕಾಗುತ್ತೆ. ಆಧಾರ್ ನಂಬರ್ನ ಹಾಕಿದ್ಮೇಲೆ ಅವರ ಮೊಬೈಲ್ ನಂಬರ್ನ ಹಾಕ್ಬೇಕಾಗುತ್ತೆ. ನಾವಿಲ್ಲಿ ಮೊಬೈಲ್ ನಂಬರ್ ಹಾಕಿದ್ಮೇಲೆ ಅವರ ರೇಷನ್ ಕಾರ್ಡ್ APL BPL ಅನ್ನೋದನ್ನ ನಾವು ಸೆಲೆಕ್ಟ್ ಮಾಡ್ಬೇಕಾಗುತ್ತೆ. ಇಲ್ಲಿ ರೇಷನ್ ನಂಬರ್ನು ಹಾಕ್ಬೇಕಾಗುತ್ತೆ. ರೇಷನ್ ನಂಬರ್ ಹಾಕಿದ್ಮೇಲೆ ಇಲ್ಲಿ ಅವರ ಜೆಂಡರ್ನ ಆಯ್ಕೆ ಮಾಡ್ಬೇಕಾಗುತ್ತೆ. ಅವರ ಕ್ಯಾಸ್ಟ್ ಹಿಂದೂ ಧರ್ಮನ ಆಯ್ಕೆ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಕ್ಯಾಸ್ಟ್ ಅನ್ನ ಆಯ್ಕೆ ಮಾಡ್ಬೇಕು. ಅವ್ರು ಏನು ಓದಿರೋ ವಿದ್ಯಾರ್ಹತೆಯನ್ನ ಆಯ್ಕೆ ಮಾಡ್ಬೇಕಾಗುತ್ತೆ. ಅವ್ರು ಏನ್ ಕೆಲಸದ ಸ್ವರೂಪ ಏನು, ಇಷ್ಟು ಕೆಲಸಗಳ ಸ್ವರೂಪ ಇರುತ್ತೆ ಇಲ್ಲಿ. ಇಷ್ಟು ಕೆಲಸಗಳ ಸ್ವರೂಪ ಇದ್ರಲ್ಲಿ ಅವ್ರ ಇಷ್ಟು ಕೆಲಸ ಸ್ವರೂಪಕ್ಕೆ ಅರ್ಜಿಯನ್ನ ತಗೋಬಹುದು ನಾವು. ಇಲ್ಲಿ ನೋಡ್ಬೋದು ನೀವು ಎಷ್ಟು ಕೆಲಸದ ಸ್ವರೂಪ ಇರುತ್ತೆ ಅಂತೇಳಿ ನಾನು ಹೋದ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಇಲ್ಲಿ ಅವರು ಡ್ರೈವರ್ ಇದ್ದಾರೆ, ನಾನು ಡ್ರೈವರ್ಗೆ ಹಾಕ್ತಾ ಇದ್ದೀನಿ. ಇಲ್ಲಿ ಅರ್ಜಿನ ಅವರ DL card ಅನ್ನ ನಾವು ಹಾಕ್ಬೇಕಾಗತ್ತೆ. DL card ಅಲ್ಲಿ ಬ್ಯಾಡ್ಜ್ ನಂಬರ್ ಕಡ್ಡಾಯವಾಗಿರುತ್ತೆ, ಅದೇ ತಗೊಳುತ್ತೆ. DR number ಹಾಕಿದ ತಕ್ಷಣ ಆಟೋಮೆಟಿಕ್. ಅದಾದ್ಮೇಲೆ ಈ ಶ್ರಮ್ ಕಾರ್ಡ್ ಇದ್ರೆ ಈ ಶ್ರಮ್ ಕಾರ್ಡ್ ನಂಬರ್ ಹಾಕ್ಬೋದು, ಹಾಕ್ದೇನೆ ಇರ್ಬೋದು. ಅದಾದ್ಮೇಲೆ ಇಲ್ಲಿ ಫ್ಯಾಮಿಲಿ ಡೀಟೇಲ್ಸ್ ನ ನಾವು ಅವಲಂಬಿತರ ಡೀಟೇಲ್ಸ್ ನ ಹಾಕ್ಬೇಕಾಗುತ್ತೆ. ಪ್ರತಿಯೊಬ್ಬರ ಆಧಾರ್ ಕಾರ್ಡ್ ನಿಸ್ಕೊಂಡು ನಾವು ಆಡ್ ಮಾಡ್ತಾ ಹೋದ್ರೆ ಒಬ್ಬೊಬ್ರದೇ ಆ ಡೀಟೇಲ್ಸ್ ನ ಹಾಕ್ಬೋದು. ನಾ ಇಲ್ಲಿ ಎಲ್ಲಾ ಡೀಟೇಲ್ಸ್ ಹಾಕಿದ್ಮೇಲೆ ಈ ರೀತಿ ಎಲ್ಲರದು ಡೀಟೇಲ್ಸ್ ಹಾಕಿದ್ಮೇಲೆ ಕೆಳಗಡೆ ಬರೋಣ. ಕೆಳಗಡೆ ಬಂದ್ಮೇಲೆ ಬ್ಯಾಂಕ್ ಡೀಟೇಲ್ಸ್ ನ ಕೇಳುತ್ತೆ. ಇಲ್ಲಿ ಬ್ಯಾಂಕ್ ಆಧಾರ್ ಲಿಂಕ್ ಇರುವಂತ ಅಕೌಂಟ್ ನಂಬರ್ನೇ ಹಾಕ್ಬೇಕು ಅಂತ ಅಲ್ಲಿ ಹೇಳ್ತಾ ಇದೆ. ಅವರ NCPI NPCI ಇದು ಲಿಂಕ್ ಇರೋಂತ ಅಕೌಂಟ್ ನಂಬರ್ ನ ನೀವು ಇಸ್ಕೊಂಡು ಹಾಕ್ಬೇಕಾಗುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಅಂದ್ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಅಂದ್ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ಡಾಕ್ಯುಮೆಂಟ್ಸ್ ಅಪ್ಲೋಡಿಗೆ ಬರುತ್ತೆ. ಡಾಕ್ಯುಮೆಂಟ್ಸ್ ಅಪ್ಲೋಡಿಗೆ ಬಂದಾಗ ನಾವು ಡಾಕ್ಯುಮೆಂಟ್ಸ್ ಏನಂದ್ರೆ ಅವರ ಅರ್ಜಿದಾರರ ಫೋಟೋ ಮತ್ತೆ ಆಧಾರ್ ಕಾರ್ಡು. ಅವ್ರೇನಾದ್ರೂ ಬೇರೆ ಬೇರೆ ಸಂಸ್ಥೆಗಳ ಟ್ರಾನ್ಸ್ಪೋರ್ಟ್ ಕೆಲಸಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಅಂತ ಬರುತ್ತೆ, ಅದನ್ನ ನಾವಿಲ್ಲಿ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ನಾ ಇಲ್ಲಿ ಆಧಾರ್ ಕಾರ್ಡು ಮತ್ತೆ ಫೋಟೋ ಮತ್ತೆ ಒಂದು DL ಹಾಕಿರ್ಬೋದು ಅಥವಾ ಹಾಕ್ತೇನೆ ಇರ್ಬೋದು, ನಡೀತತೆ. ಎಲ್ಲ JPG format ಅಲ್ಲಿ ಇರ್ಬೇಕಾಗುತ್ತೆ. ಅಲ್ಲೇ ತೋರಿಸ್ತಾ ಇದೆ, ನಾನು ಹೇಳ್ತಾ ಇದ್ದೀನಿ ನೋಡಿ, JPG format ಅಲ್ಲಿ ಫೋಟೋ ಮತ್ತು ಒಂದು ಆಧಾರ್ ಕಾರ್ಡ್ ನ ನಾವಿಲ್ಲಿ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಇಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಅವ್ರ ಫೋಟೋನ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಅದಾದ್ಮೇಲೆ ಆಧಾರ್ ಕಾರ್ಡ್ ನ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಅವರ ಆಧಾರ್ನ JPG format ಅಲ್ಲಿ ಇರೋಂತ ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅಪ್ಲೋಡ್ ಮಾಡ್ಬೇಕಾಗುತ್ತೆ. ನಾ ಇಲ್ಲಿ ಎಂಪ್ಲಾಯ್ಮೆಂಟ್ ಸರ್ಟಿಫಿಕೇಟ್ ಅಂತ ಇದೆ, ನಾನು ಸುಮ್ನೆ ನಿಮ್ಗೆ ತೋರ್ಸ್ಲಿಕ್ಕೆ ಅವರ DL ಅನ್ನ, ಅದು ಬೇರೆ ಸರ್ಟಿಫಿಕೇಟ್ ಇರುತ್ತೆ, ಅದು ಏನಾದ್ರೂ ಅವರು ಬೇರೆ ಕಡೆ ವರ್ಕರ್ ಆಗಿ ಕೆಲಸ ಮಾಡ್ತಾ ಇದ್ರೆ ಮಾತ್ರ ಅದನ್ನ, ಇಲ್ಲ ಅಂದ್ರೆ ಆಧಾರ್ ಮತ್ತೆ ಫೋಟೋ ಅಷ್ಟೇ ಹಾಕಿದ್ರೆ ಸಾಕು. ಸ್ಕ್ಯಾನ್ ಮಾಡಿ ಇಲ್ಲಿ ಅವರ ಪ್ಲೇಸ್ ಅನ್ನ ಹಾಕ್ಬೇಕಾಗುತ್ತೆ. ಹಾಕಿದ್ಮೇಲೆ ನಾವಿಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ರೈಟ್ ಕ್ಲಿಕ್ ಡಿಕ್ಲರೇಷನ್ ನ ಕ್ಲಿಕ್ ಮಾಡಿ ಸಬ್ಮಿಟ್ ನ ಕೊಡ್ಬೇಕಾಗುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಮೆಂಟ್ ಹೋಗುತ್ತೆ. ನಾನು ಹೋದ್ ವಿಡಿಯೋದಲ್ಲಿ ಹೇಳಿದ್ದೀನಿ, ಗೌರ್ಮೆಂಟ್ ವತಿಯಿಂದ ಒಂದು ಕಾರ್ಡಿಗೆ ರಿಜಿಸ್ಟ್ರೇಷನ್ಗೆ 50 ರೂಪಾಯಿ ಫೀಸ್ ಪೇಮೆಂಟ್ ಇರುತ್ತೆ. ಆ ಪೇಮೆಂಟ್ ನ ನಾವಿಲ್ಲಿ ಮಾಡ್ಬೇಕಾಗುತ್ತೆ. ಪ್ರೊಸೀಡ್ ಮೇಲೆ, ಪೇಮೆಂಟ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಇಲ್ಲಿ ಯಾವ್ದ್ರ ಮುಖಾಂತರ ಕಾರ್ಡ್ ಇದ್ರೆ ಕಾರ್ಡ್, UPI ಇದ್ರೆ UPI, ಆದ್ರೆ ನಾನು UPI ತಗೋತಾ ಇದೀನಿ. ಇಲ್ಲಿ ಅದು QR code ಬರುತ್ತೆ. QR code ಮೇಲೆ ಈಸಿ ಮೆಥಡ್ ಮೇಲೆ ನಾವು ಹಾಕ್ಬೋದು. ನಾನು QR code ಮೇಲೆ ಪೇಮೆಂಟ್ ಮಾಡ್ತಾ ಇದ್ದೀನಿ. ವೇಟ್ ಮಾಡಿ. ಪೇಮೆಂಟ್ ಆಗಕ್ಕೆ 5 ಮಿನಿಟ್ಸ್ ಅದು ಪ್ರೊಸೆಸಿಂಗ್ ಇರುತ್ತೆ, ನಾವು ಪ್ರೊಸೆಸಿಂಗ್ ತಗೋಬೇಕಾಗುತ್ತೆ.
ನಾನಿವಾಗ ಪೇಮೆಂಟ್ ಮಾಡಿದ್ದೀನಿ, ಪೇಮೆಂಟ್ ಡನ್ ಆಗಿದೆ. ಡನ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ ನಾವು ಇವಾಗ. ಡನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಅಕ್ನಾಲಜ್ಮೆಂಟ್ ಬರುತ್ತೆ ಅವರಿಗೆ. ನಾವು ಈ ರೀತಿ ಅಕ್ನಾಲಜ್ಮೆಂಟ್ ಬಂದ್ಮೇಲೆ ನಾವು ಇಲ್ಲಿ ಮೇಲ್ಗಡೆ ಹೋಗಿ ಅಕ್ನಾಲಜ್ಮೆಂಟ್ ನ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ ಕರೆಕ್ಟ್ ಇದೆಯಾ ಅಂತ. ಇಲ್ಲಿ ನೋಡ್ರಿ, ಅರ್ಜಿಯ ಸ್ಥಿತಿ ಪೆಂಡಿಂಗ್ ಇದೆ. ಇದ್ರ ಮೇಲೆ ಡೌನ್ಲೋಡ್ ಅಕ್ನಾಲಜ್ಮೆಂಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ. ಕ್ಲಿಕ್ ಮಾಡಿ ಈ ರೀತಿ ನೀವು ಕಸ್ಟಮರ್ಗೆ ಅಥವಾ ಅರ್ಜಿದಾರರಿಗೆ ಪ್ರಿಂಟ್ ಕೊಡ್ಬೇಕಾಗುತ್ತೆ. ಪ್ರಿಂಟ್ ಕೊಟ್ಮೇಲೆ ನಾ ಇಲ್ಲಿ ಕಸ್ಟಮರ್ಗೆ ಪ್ರಿಂಟ್ ಕೊಡ್ತಾ ಇದ್ದೀನಿ. ಪ್ರಿಂಟ್ ಕೊಟ್ಮೇಲೆ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡ್ಬೇಕಾಗುತ್ತೆ ನಾವು ಈ ರೀತಿ. ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಮತ್ತೊಂದ್ಸತಿ ನೀವು ಚೆಕ್ ಮಾಡ್ಕೋಬಹುದು. ಎಡಿಟ್ ಆಪ್ಷನ್ ಯಾವುದು ಇರೋಲ್ಲ, ಆದ್ರೂ ಆ ರೀತಿ ಮತ್ತೆ ನಾವು ಅವ್ರದ್ದು ಲಾಗಿನ್ ಮಾಡಿ ಮತ್ತೆ OTP ತಗೊಂಡು ಲಾಗಿನ್ ಮಾಡಿದ್ರೆ ಈ ರೀತಿ ಅವ್ರದ್ದು ಸ್ಟೇಟಸ್ ಏನಿರುತ್ತೆ, ಅಪ್ಲಿಕೇಶನ್ ಸ್ಟೇಟಸ್ ಅಂತೇಳಿ ನಾವಿಲ್ಲಿ ನೋಡ್ಬೋದು. Application status is pending, status description ಅಂತ ಇರುತ್ತೆ. ಈ ರೀತಿ ನೋಡ್ಕೋಬಹುದು. ಪ್ರಿವ್ಯೂ ಮಾಡ್ಕೊಂಡು ಕೂಡ ನಾವು ಇಲ್ಲಿ ನೋಡ್ಬೋದು ಏನೇನ್ ಹಾಕಿದೀವಿ ಅಂತೇಳಿ. ಅದಾದ್ಮೇಲೆ ಇಲ್ಲಿ ಮತ್ತೊಂದ್ಸತಿ ಡಾಕ್ಯುಮೆಂಟ್ ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ಈ ರೀತಿ ತುಂಬಾ ಈಸಿ ಮೆಥಡ್ ಅಲ್ಲಿ ಇದೆ, ರಿಜಿಸ್ಟರ್ ಮಾಡಬಹುದು. ಈಗ ಹೊಸದಾಗಿ ಈ ಒಂದು ಯೋಜನೆಯನ್ನ ಮಾಡಿದ್ದಾರೆ ರಿಜಿಸ್ಟರ್ ಮಾಡ್ಲಿಕ್ಕೆ. ನೀವು ಕೂಡ ರಿಜಿಸ್ಟರ್ ಮಾಡಿ. Thank you for watching.